ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಔತಣ ಕೂಟದಲ್ಲಿದ್ದಂಥ ಮಲ್ಯ ಅವರನ್ನು ನೋಡಿ ಕೊಹ್ಲಿ ಪಡೆಗೆ ಮುಜುಗರ. ಹೌದು, ಉದ್ಯಮಿ vijay mallya ಮತ್ತು ಭಾರತ cricket ತಂಡದ ನಾಯಕ virat kohli ಅವರು ಸೋಮವಾರ ರಾತ್ರಿ ಮುಖಾಮುಖಿಯಾದರು. ಆದರೆ ಮಾತುಕತೆ ಕುಶಲೋಪರಿಗಳು ನಡೀಲೇ ಇಲ್ಲ. ಬದಲಿಗೆ ವಿರಾಟ್ ಸೇರಿದಂತೆ ಭಾರತ ತಂಡದ ಆಟಗಾರರು ತೀವ್ರ ಇರುಸುಮುರುಸುವನ್ನು ಅನುಭವಿಸಿದರು. virat kohli ಪ್ರತಿಷ್ಠಾನವು ಲಂಡನ್ನಲ್ಲಿ ಆಯೋಜಿಸಿದ್ದಂಥ ಔತಣಕೂಟಕ್ಕೆ ಮಲ್ಯ ಅವರು ಬಂದಾಗ ಈ ಘಟನೆ ನಡೆದಿರುವಂಥದ್ದು. ಆಟಗಾರರು ಮಲ್ಯ ಅವರಿಂದ ಅಂತರವನ್ನ ಕಾಯ್ದುಕೊಳ್ಳಲು ಹೆಣಗಾಡಿದ್ರಂತೆ. ಅಲ್ಲದೆ ಆಟಗಾರರೆಲ್ಲರೂ ಕೂಟದಿಂದ ಬೇಗನೆ ನಿರ್ಗಮಿಸ್ತಾರೆ. IPL ಟೂರ್ನಿಯಲ್ಲಿ ಕೊಹ್ಲಿ ನಾಯಕತ್ವದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿಗೆ ಕೆಲ ವರ್ಷಗಳ ಹಿಂದೆ ಮಲ್ಯ ಮಾಲೀಕರಾಗಿದ್ದರು. ಆದರೆ ಭಾರತದ ಬ್ಯಾಂಕ್ಗಳಲ್ಲಿ 9,000 ಕೋಟಿ ಸಾಲವನ್ನು ಪಡೆದು ವಂಚಿಸಿ ಪರಾರಿಯಾಗಿರುವಂಥ ಆರೋಪ ಮಲ್ಯ ಅವರ ಮೇಲಿದೆ. ಅವರು ಕಳೆದ ಹಲವು ತಿಂಗಳಿಂದ ಲಂಡನ್ನಲ್ಲೇ ಇರುವಂಥದ್ದು. ವಿರಾಟ್ ಪ್ರತಿಷ್ಠಾನವು ಮಲ್ಯ ಅವರಿಗೆ ಆಹ್ವಾನವನ್ನು ನೀಡಿರಲಿಲ್ಲ. ಆದರೆ ಔತಣಕೂಟದಲ್ಲಿ ಮೇಜು ಕಾಯ್ದಿರಿಸಿದ್ದಂಥ ಗಣ್ಯರಲ್ಲಿ ಯಾರೋ ಅವರನ್ನು ಕರೆದುಕೊಂಡು ಬಂದಿರುವ ಸಾಧ್ಯತೆ ಇದೆ ಅಂತ ಕೂಟದಲ್ಲಿ ಹಾಜರಿದ್ದ BCCI ಉನ್ನತ ಅಧಿಕಾರಿಯೊಬ್ಬರು ತಿಳಿಸಿರುವಂಥದ್ದು. ಮಲ್ಯ ಅವರು ಬಂದ ಮೇಲೆ ಭಾರತದ ಆಟಗಾರರು ಹೆಚ್ಚು ಹೊತ್ತು ಕೂಟದಲ್ಲಿ ಇರಲಿಲ್ಲ, ಇದ್ದಷ್ಟು ಹೊತ್ತು ಮುಜುಗರವನ್ನು ಅನುಭವಿಸಿದ್ರು ಅಂತ ಹೇಳಲಾಗ್ತಿದೆ. ಇನ್ನು ಭಾನುವಾರ ನಡೆದಂಥ ಭಾರತ ಮತ್ತು ಪಾಕಿಸ್ತಾನ ಪಂದ್ಯಕ್ಕೂ ಕೂಡ ಮಲ್ಯ ಅವರು ಬಂದಿದ್ರು. ಅವರ ಒಂದು ಫೋಟೋ ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಈ ಒಂದು ವೈರಲ್ ಆದ ಬಳಿಕ ಪಾಕಿಸ್ತಾನ ಮತ್ತು ಭಾರತ ಪಂದ್ಯ ವೀಕ್ಷಿಸಲು ನಾನು ಹೋಗಿದ್ದಕ್ಕೆ ಮಾಧ್ಯಮಗಳು ಒಳ್ಳೆಯ ಪ್ರಚಾರವನ್ನು ನೀಡಿವೆ. ಇಲ್ಲಿ ನಡೆಯುವ ಮುಂದಿನ ಎಲ್ಲಾ ಪಂದ್ಯಗಳನ್ನು ವೀಕ್ಷಿಸುತ್ತೇನೆ ಅಂತ ಮಲ್ಯ ಅವರು ಹೇಳಿಕೆಯನ್ನು ನೀಡ್ತಾರೆ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತಾ? ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.